ಕುಶಾಲನಗರದ ಶ್ರೀ ಮಹಾಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರ ಹಿನ್ನೆಲೆ ಭೂಮಿ ಪೂಜೆ ಕಾರ್ಯಕ್ರಮ ಸೋಮವಾರ ನೆರವೇರಿತು. ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವಾಲಯ ನವೀಕರಣ ಕಾಮಗಾರಿ ಕೈಗೊಳ್ಳಲಾಗಿದ್ದು, ಭೂಮಿ ಪೂಜೆ ಅಂಗವಾಗಿ 2 ದಿನಗಳ ಕಾಲ ಪೂಜಾ ಕೈಂಕರ್ಯಗಳು ನೆರವೇರಿದವು. ಫೆಬ್ರವರಿ 9ರ ಭಾನುವಾರ ಬೆಳಿಗ್ಗೆ ಗಣಪತಿ ಪೂಜೆ, ಪುಣ್ಯಾಹ, ಋತ್ವಿಕ್ ವರ್ಣ, 12 ಕಾಯಿ ಗಣಹೋಮ, ಮುಷ್ಟಿ ಕಾಣಿಕೆ ಸಮರ್ಪಣೆ, ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ರಾತ್ರಿ ಪ್ರೇತ ಆಕರ್ಷಣೆ ಉಚ್ಚಾಟನೆ, ಅಘೋರ ಬಲಿ ನಡೆಯಿತು. ಫೆಬ್ರವರಿ 10ರ ಸೋಮವಾರ ಶತರುದ್ರಾಭಿಷೇಕ, ನವಗ್ರಹ ಸಹಿತ ಭೂವರಾಹ ಸ್ವಾಮಿ ಹೋಮ, ಮಧ್ಯಾಹ್ನ 12ರಿಂದ 12:30ರ ಒಳಗೆ ನಡೆಯುವ ವೃಷಭ ಲಗ್ನ ಶುಭಾಂಶದಲ್ಲಿ ಭೂಮಿ ಪೂಜೆ ನೆರವೇರಿತು. ದೇವಾಲಯ ಸಮಿತಿ ಪ್ರಮುಖರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭ ಶಾಸಕ ಡಾಕ್ಟರ್ ಮಂತರ್ ಗೌಡ ಪೂಜೆಯಲ್ಲಿ ಪಾಲ್ಗೊಂಡು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭ ನಡೆದ ಭಕ್ತರ ಸಭೆಯನ್ನು ಉದ್ದೇಶಿಸಿ ದೇವಾಲಯ ಸಮಿತಿ ಅಧ್ಯಕ್ಷ ಎಂಕೆ ದಿನೇಶ್ ಮಾತನಾಡಿದರು. ದೇವಾಲಯ ಪ್ರಧಾನ ಅರ್ಚಕ ಆರ್ಕೆ ನಾಗೇಂದ್ರ ಬಾಬು, ಸಮಿತಿ ಗೌರವಾಧ್ಯಕ್ಷ ವಿಎನ್ ವಸಂತಕುಮಾರ್, ನಿರ್ದೇಶಕ ವಿಪಿ ಶಶಿಧರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಮಹಾಗಣಪತಿಯ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಮಹಾಗಣಪತಿಗೆ, ಮಹಾಗಣಪತಿಗೆ, ಮಹಾಗಣಪತಿಗೆ.
ಸೂಕ್ಷ್ಮತೆಯಲ್ಲಿ ನಮ್ಮ ಒಂದು ಚೌಕಟ್ಟಿನಲ್ಲಿ ಈ ಗಣಪತಿ ದೇವಸ್ಥಾನ, ಗಣಪತಿ ದೇವರಿಗೆ ಕಳೆದ 2 ವರ್ಷಗಳ ಹಿಂದೆ ನಾವು ಅಷ್ಟಬಂಧ ಬ್ರಹ್ಮಕಲಶ ಸೇವೆಯನ್ನು ಮಾಡಿದಂಥ ಸಂದರ್ಭಕ್ಕೆ ನಮಗೆಲ್ರಿಗೂ ಕೂಡ ಗೊತ್ತಿತ್ತು, ಇದೊಂದು ಸುಮಾರು 600ರಿಂದ 700 ಇರ್ಬೋದು, 400 ಇರ್ಬೋದು, ಈ ಇಷ್ಟು ವರ್ಷಗಳ ಹಳೆಯ ದೇವಸ್ಥಾನ ಅಂಥೇಳಿ ನಮಗೆ ಗೊತ್ತಿದ್ರೂ ಕೂಡ ನಮಗೆ ಅದಕ್ಕೆ ಪೂರಕವಾದಂಥ ಒಂದು ಸಾಕ್ಷ್ಯಾಧಾರಗಳು ಸಿಕ್ಕಿರಲಿಲ್ಲ. ಆ ಸಂದರ್ಭಕ್ಕೆ ನಾವು ಅಷ್ಟಬಂಧ ಬ್ರಹ್ಮಕಲಶ ಸೇವೆ ಮಾಡ್ಬೇಕಾದ್ರೆ ಮಹಾಗಣಪತಿ ವಿಗ್ರಹದ ಇದನ್ನು, ಆ ಅಷ್ಟಬಂಧನ ತೆಗೆಯುವಂಥ ಸಂದರ್ಭಕ್ಕೆ ನಮಗೆ ಮೊಘಲರ ಕಾಲದ ನಾಣ್ಯ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ತಾಮ್ರದ ನಾಣ್ಯಗಳು ಮತ್ತು ಬೆಳ್ಳಿ ನಾಣ್ಯಗಳು ಸಿಕ್ತು.